ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಗ್ ಬಾಸ್ ಖ್ಯಾತಿಯ ತ್ರಿವಿಕ್ರಮ್ ಅವರು ಹೊಸ ಧಾರಾವಾಹಿ ಮೂಲಕ ನಾಯಕ ನಟನಾಗಿ ಮತ್ತೆ ಕಿರುತೆರೆಗೆ ಬರುತ್ತಿದ್ದಾರೆ. ಹಾಗೆಯೇ ಅವರ ಮೊದಲ ಸೂಪರ್ ಹಿಟ್ ಧಾರಾವಾಹಿಯಾದ ಪದ್ಮಾವತಿಯಲ್ಲಿ ಸಾಮ್ರಾಟ್ ಪಾತ್ರವನ್ನು ಮಾಡುತ್ತಿದ್ದರು. ಹಾಗೆಯೇ ಜನರ ಮೆಚ್ಚುಗೆಯನ್ನು ಪಡೆದುಕೊಂಡಿದ್ದರು. ಈಗ ಕಲರ್ಸ್ ಕನ್ನಡದಲ್ಲಿ ಹೊಸದಾಗಿ ಶುರುವಾಗುತ್ತಿರುವ ಮುದ್ದು ಸೊಸೆ ಧಾರಾವಾಹಿಯಲ್ಲಿ ತ್ರಿವಿಕ್ರಮ್ ಅವರು ನಾಯಕ ನಟನಾಗಿ ನಟಿಸುತ್ತಿದ್ದಾರೆ ಎಂದು ಹೇಳಲಾಗುತ್ತಿದೆ. ಹಾಗೆಯೇ ಈ ಧಾರಾವಾಹಿಯಲ್ಲಿ ಹೀರೋಯಿನ್ ಆಗಿ ಪ್ರತಿಮಾ ಅವರು ನಟಿಸುತ್ತಿದ್ದಾರೆ. ಇವರು ದೊರೆಸಾನಿ, ಅಂತರ್ಪಟ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಇವರು ಮುದ್ದು ಸೊಸೆಯ ಮುಖ್ಯ ನಾಯಕ ನಟಿಯಾಗಿ ನಟಿಸುತ್ತಿದ್ದಾರೆ. ಈಗಾಗಲೇ ಮುದ್ದು ಸೊಸೆಯ ಮೊದಲ ಪ್ರೋಮೋ ಬಿಟ್ಟಿದ್ದಾರೆ. ಸ್ಕೂಲ್ ಬೆಂಚಿನಿಂದ ಹಸೆಮಣೆಗೆ ಎಂಬ ಹೊಸ ಕತೆ ಬರುತ್ತಿದೆ. ಹಾಗೆಯೇ ಈ ಧಾರಾವಾಹಿ ಕೂಡ ರೀಮೇಕ್ ಆಗಿದೆ. ತ್ರಿವಿಕ್ರಮ್ ಅವರು ಪದ್ಮಾವತಿ ಸೀರಿಯಲ್ ನಂತರ ಈಗ ಬರುತ್ತಿದ್ದಾರೆ ಕಿರುತೆರೆಗೆ. ತ್ರಿವಿಕ್ರಮ್ ಅವರನ್ನು ನೋಡಲು ಯಾರೆಲ್ಲ ಕಾತುರದಿಂದ ಕಾಯ್ತಿದ್ದೀರಾ ಅಂತ ಕಮೆಂಟ್ ಮಾಡಿ. ಹಾಗೆಯೇ ಈ ಹೊಸ ಧಾರಾವಾಹಿಯಲ್ಲಿ ತ್ರಿವಿಕ್ರಮ್ ಅವರ ಜೋಡಿಯಾಗಿ ಭವ್ಯ ಅಥವಾ ಮೋಕ್ಷಿತಾ ಅವರು ಇರಬೇಕು ಅಂತ ಎಲ್ಲ ಅಭಿಮಾನಿಗಳ ಆಸೆ. ನಿಮ್ಮ ಅಭಿಪ್ರಾಯ ಮತ್ತು ಕಮೆಂಟ್ ಮೂಲಕ ತಿಳಿಸಿ. ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡುತ್ತಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನು ಒತ್ತಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.